ನಾವು ಕಷ್ಟ ಬಂದಾಗ ನಾವು ಹಲವಾರು ಪರಿಹಾರವನ್ನು ಮಾಡುತ್ತೇವೆ. ಈಗ ನಾವು ಚಿತ್ರಾನ್ನವನ್ನು ನೈವೇದ್ಯವಿಟ್ಟು ದೇವರಿಗೆ ನೈವೇದ್ಯ ಇಟ್ಟಾಗ ಯಾವ ಯಾವ ದೋಷಗಳಿಗೆ ಯಾವ ಯಾವ ಪರಿಹಾರ ಸಿಗುತ್ತದೆ ಎಂಬುದನ್ನು ನೋಡಿಕೊಳ್ಳೋಣ ಸ್ನೇಹಿತರೆ. ಈವಾಗ ಚಿತ್ರಾನ್ನವನ್ನು ದೇವಿಗೆ ನೈವೇದ್ಯ ಮಾಡಿ ಸುಮಂಗಲಿಯರಿಗೆ ಶುಕ್ರವಾರ ದಾನ ಮಾಡಿದರೆ ಮಾಂಗಲ್ಯ ದೋಷಗಳೆಲ್ಲ ನಿವಾರಣೆಯಾಗಿ ನಿವಾರಣೆಯಾಗುತ್ತದೆ. ಚಿತ್ರಾನ್ನವನ್ನು ದೇವಿಗೆ ನೈವೇದ್ಯ ಇಟ್ಟರೆ ಅದು ತುಂಬ ಒಳ್ಳೆಯದು. ಇದರಿಂದ ದೋಷಗಳು ಪರಿಹಾರವಾಗುವುದು. ಇನ್ನು ನಿಂಬೆಹಣ್ಣಿನ ಚಿತ್ರಾನ್ನವನ್ನು ಇಟ್ಟು ಇಟ್ಟರೆ ತುಂಬ ಒಳ್ಳೆಯದು. ದೇವಿ ದೇವಾಲಯಗಳಲ್ಲಿ ಹಂಚಿದರೆ ಸಕಲ ಸ್ತ್ರೀ ಶಾಪ ನಿವಾರಣೆಯಾಗುವುದು. ಮನೆಯ ಮೇಲೆ ನಡೆಯುವ ಮಾಟ ಮಂತ್ರ ದೋಷ ನಿವಾರಣೆಯಾಗಿ ಸಕಲ ಶಾಪಗಳು ಕಡಿಮೆಯಾಗುವುದು. ಶ್ರೀ ಲಕ್ಷ್ಮೀನಾರಾಯಣ ದೇವರನ್ನು ಪೂಜಿಸಿ ನೈವೇದ್ಯ ಮಾಡಿ ಚಿತ್ರಾನ್ನ ನೈವೇದ್ಯ ಮಾಡಿ ವೃದ್ಧ ಬ್ರಾಹ್ಮಣ ದಂಪತಿಗಳನ್ನು ಊಟಕ್ಕೆ ಕರೆದು ಊಟದಲ್ಲಿ ಚಿತ್ರಾನ್ನ ಬಡಿಸಿ ಊಟದ ನಂತರ ಹಣ್ಣು ದಕ್ಷಿಣೆ ತಾಂಬೂಲ ಕೊಟ್ಟು ನಮಸ್ಕಾರವನ್ನು ಮಾಡಿದರೆ ನಮ್ಮ ದಾಂಪತ್ಯ ಜೀವನ ಸಕಲ ಕಲಹಗಳು ದೂರವಾಗಿ ನಮಗೆ ನೆಮ್ಮದಿಯಿಂದ ದಾಂಪತ್ಯ ಜೀವನ ನಡೆಯುವುದು. ಹಠಮಾರಿತನ ಎಲ್ಲವೂ ಬಹಳ ಬೇಗ ಕಡಿಮೆಯಾಗಿ ಸಂಸಾರದಲ್ಲಿ ನೆಮ್ಮದಿ ಶಾಂತಿ ಯಾವಾಗಲೂ ಇರುತ್ತದೆ. ಇದರಿಂದ ಇದನ್ನು ಮಾಡಿದರೆ ತುಂಬ ಒಳ್ಳೆಯದು. ಚಿತ್ರಾನ್ನವನ್ನು ಮಂಗಳವಾರ ಸಂಜೆ ಶ್ರೀ ದುರ್ಗಾದೇವಿಗೆ ಪೂಜೆ ಮಾಡಿ ನೈವೇದ್ಯ ಮಾಡಿ ಸುಮಂಗಲಿಯರಿಗೆ ಹಂಚಿದರೆ ಕುಜ ದೋಷ ನಿವಾರಣೆಯಾಗುತ್ತದೆ. ಚಿತ್ರಾನ್ನವನ್ನು ಎಲ್ಲ ಕೆಲವೊಂದು ದೋಷಗಳಿಗೆ ಪರಿಹಾರ ಚಿತ್ರಾನ್ನ ಮಾಡುವುದರಿಂದ ಕೆಲವೊಂದು ದೋಷಗಳಿಗೆ ಪರಿಹಾರ ಸಿಗುತ್ತದೆ. ಇನ್ನು ಮದುವೆಗೆ ಇರುವ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಮದುವೆಗೆ ಎಷ್ಟೇ ಪ್ರಯತ್ನಪಟ್ಟರೂ ವಿವಾಹವಾಗದೆ ಇಟ್ಟ ಇದ್ದರೆ ನಿಮ್ಮ ಮನೆಯಲ್ಲಿ ನಡೆಯುವ ಶುಭ ಸಮಾರಂಭದಲ್ಲಾಗಲಿ ಅಥವಾ ನಿಮ್ಮ ಬಂಧುಗಳ ಮನೆಯಲ್ಲಿ ನಡೆಯುವ ಶುಭ ಸಮಾರಂಭದಲ್ಲಾಗಲಿ ಊಟ ಮಾಡುವವರಿಗೆ ಚಿತ್ರಾನ್ನ ಬಡಿಸಿದರೆ ವಿವಾಹಕ್ಕೆ ಇರುವ ಸಕಲ ದೋಷಗಳು ದೂರವಾಗಿ ವಾಗಿ ನೆಮ್ಮದಿ ಶಾಂತಿ ನೆಲೆಸುತ್ತದೆ. ಮದುವೆಗೆ ಇರುವ ಹೆಣ್ಣು ಮಕ್ಕಳಿಗೆ ಮದುವೆಯಾಗುತ್ತದೆ. ಗಂಡು ಮಕ್ಕಳಿಗೆ ಇದ್ದರೆ ಗಂಡು ಮಕ್ಕಳಿಗೆ ಮದುವೆಯಾಗಿ ಸುಖ ಸಂಸಾರ ನಡೆಸುತ್ತಾರೆ. ಚಿತ್ರಾನ್ನವನ್ನು ಮಾಡುವುದರಿಂದ ಹಲವಾರು ದೋಷಗಳಿಗೆ ಪರಿಹಾರವನ್ನು ಪಡೆದುಕೊಳ್ಳಬಹುದು. ಇನ್ನು ನಿಂಬೆಹಣ್ಣಿನ ಚಿತ್ರಾನ್ನ ತುಂಬ ಒಳ್ಳೆಯದು. ದೇವಿ ದೇವಾಲಯಗಳಲ್ಲಿ ಇದನ್ನು ಹಂಚಿ ಸ್ತ್ರೀಶಾಪ ದೋಷವನ್ನು ನಿವಾರಣೆ ಮಾಡಬಹುದು. ನಿಂಬೆಹಣ್ಣಿನ ಚಿತ್ರಾನ್ನ.
ಚಿತ್ರಾನ್ನದಿಂದ ಮಾಟ ಮಂತ್ರ ದೋಷಗಳನ್ನು ನಿವಾರಿಸಬಹುದು, ಸ್ತ್ರೀ ಶಾಪವನ್ನು ನಿವಾರಿಸಬಹುದು, ಮಂತ್ರ ಇದು ಸಕಲ ಶಾಪಗಳು ದೂರ ಕಡಿಮೆಯಾಗುವುದು. ಹೀಗೆ ಮಾಡಿ ಒಮ್ಮೆ ನೋಡಿ ಸ್ನೇಹಿತರೆ, ನಿಮ್ಮ ದೋಷ ಎಲ್ಲ ಪರಿಹಾರವಾಗಿ ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ. ಹಾಗೂ ಈ ಕೊರಗಜ್ಜ ನಿಮಗೆಲ್ಲರಿಗೂ ಸುಖ ಶಾಂತಿ ಸಮೃದ್ಧಿಯನ್ನು ಕೊಟ್ಟು ನಿಮ್ಮನ್ನು ಕಾಪಾಡಲಿ ಎಂದು ಬೇಡಿಕೊಳ್ಳುತ್ತಾ, ಇನ್ನು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.